ವಿಜಯಪುರದಲ್ಲಿ ಕಾರ್ಮಿಕರ ಮೇಲೆ ರಣಹಲ್ಲೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಯಾರಿಗೂ ರಕ್ಷಣೆ ಇಲ್ಲ ಎಂದ ಬಿವೈವಿ. ತಪ್ಪಿತಸ್ಥರ ವಿರುದ್ಧ ಕ್ರಮ ಅಂದ್ರು ಸಿಎಂ. ಡರ್ಟಿ ಪಾಲಿಟಿಕ್ಸ್ ಬಗ್ಗೆ ನನ್ನತ್ರ ಮಾತನಾಡಬೇಡಿ, ನಮ್ಮಲ್ಲಿ ಯಾವ ಭಿನ್ನಾಭಿಪ್ರಾಯವಿಲ್ಲ, ಯುವ ನಾಯಕರು ಏನ್ ಹೇಳ್ತಿದ್ದಾರೋ ಎಲ್ಲವೂ ಸುಳ್ಳು ಎಂದ ಡಿಕೆಶಿ. ಪ್ರಯಾಣಿಕರಿಗೆ ತಟ್ಟಿದ ಬಾಗಲಕೋಟೆ ಬಂದ್ ಬಿಸಿ. ಹೃದಯ ಸಮಸ್ಯೆಯ ಮಗು ಕಟ್ಟಿಕೊಂಡು ತಾಯಿ ಪರದಾಟ. ಹಳೆ ಬಸ್ ನಿಲ್ದಾಣದಲ್ಲಿ ಬಸ್ ಸಿಗದೆ ಸಂಕಷ್ಟ. ಕೋಲ್ಕತ್ತಾ ವೈದ್ಯ ಮೇಲೆ ಅತ್ಯಾಚಾರ ಪ್ರಕರಣ. ಅಪರಾಧಿ ಸಂಜಯ್ ರಾಯ್ ಕೋರ್ಟ್ಗೆ ಕರೆತಂದ ಖಾಕಿ. ಗಲ್ಲು ಶಿಕ್ಷೆ ನೀಡಲು ಸಿಬಿಐ ಪರ ವಕೀಲರ ಮನವಿ. ನಟ ಸೈಫ್ ಅಲಿ ಖಾನ್ ಆರೋಗ್ಯದಲ್ಲಿ ಚೇತರಿಕೆ. ಸಂಜೆ ಅಥವಾ ನಾಳೆ ಡಿಸ್ಚಾರ್ಜ್ ಎಂದ ವೈದ್ಯರು. ಅತ್ತ ಮನೆಯಲ್ಲಿ ಪೊಲೀಸರಿಂದ ಸ್ಥಳ ಮಹಜರು.